Hi friends, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇವಾಗ ಆಲ್ರೆಡಿ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ, ಕಲ್ಲಂಗಡಿ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಕಲ್ಲಂಗಡಿ ಹಣ್ಣಿನಿಂದ ಯಾವ್ಯಾವ ಥರ ಎಲ್ಲ ಜ್ಯೂಸನ್ನು ಮಾಡಬಹುದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕಲ್ಲಂಗಡಿ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಲನ್ನು ಬಳಸಿ ಕಲ್ಲಂಗಡಿ ಮಿಲ್ಕ್ ಸಲಾಡ್ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಕುಡಿಲೂಬಹುದು, ತಿನ್ನಲೂಬಹುದು, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಕಲ್ಲಂಗಡಿ ಹಣ್ಣಿನ ಚಿಕ್ಕದಾಗಿರೋ ಮೂರು ಪೀಸನ್ನು ಮಾತ್ರ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಂಡ್ರೆ ಒಳ್ಳೆಯದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಚಾಕುನ ಸಹಾಯದಿಂದ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕೂಡ ನೀವು ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಕಲ್ಲಂಗಡಿ ಸಿಪ್ಪೆನ ಹಾಗೆ ಬಿಸಾಡ್ಬಿಡ್ತೀವಿ. ನೀವು ನೋಡ್ತಾ ಇರ್ಬೋದು, ಈ ಕಲ್ಲಂಗಡಿ ಸಿಪ್ಪೆಯಲ್ಲೂ ಕೂಡ ನಾವು ತುಂಬ ರೆಸಿಪೀಸ್ನ ಮಾಡ್ಬೋದು. ಆ ವೈಟ್ ಭಾಗ ಏನಿದೆ ಅದು ತುಂಬಾ ಹೆಲ್ತ್ಫುಲ್ ಅಂತಲೇ ಹೇಳ್ಬೋದು. ತುಂಬಾ ರೆಸಿಪೀಸ್ನ ಮಾಡ್ಬೋದು. ನೆಕ್ಸ್ಟ್ ಮುಂದೆ ಬರುವ ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದರಲ್ಲಿ ಏನೆಲ್ಲ ಮಾಡ್ಬೋದು ಅಂತೇಳಿ. ನೋಡಿ, ಈ ಥರ ಮೂರು ಪೀಸ್ಗಳನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಒಂದು ಬೌಲು ಮತ್ತು ಒಂದು ಲೋಟದಲ್ಲಿ ಅರ್ಧ ಅರ್ಧ ಹಾಕೋತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಲೋಟ ಮತ್ತು ಬೌಲ್ನಲ್ಲಿ ಹಾಕಿದ್ದಾಗಿದೆ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ನಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ನೀವು ಸಕ್ಕರೆ ಪೌಡ್ರು ಅಥವಾ ಜೇನುತುಪ್ಪನೂ ಕೂಡ ನೀವು ಬಳಸ್ಬೋದು. ಇವಾಗ ನಾನು ಕ ಕಾಮಕಸ್ತೂರಿ ಬೀಜ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಸಬ್ಜಾ ಸೀಡ್ಸ್ ಅಂತೇಳಿ ಕೂಡ ಕರೀತಾರೆ. ಈ ಸಬ್ಜಾ ಸೀಡ್ಸನ್ನು ನೆನೆಸಿ ನಾನು ಇದಕ್ಕೆ ಒಂದೊಂದು ಸ್ಪೂನ್ನಷ್ಟು ಹಾಕೋತಾ ಇದ್ದೀನಿ. ಈ ಸಬ್ಜಾ ಸೀಡ್ಸ್ನ ನಾವು ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣತೆ ಕಮ್ಮಿಯಾಗಿ ದೇಹ ತಂಪಾಗಿಡುತ್ತೆ. ನೋಡಿ, ಇವಾಗ ಸಬ್ಜಾ ಸೀಡ್ಸ್ ಹಾಕಿದಾದಮೇಲೆ ನಾನು ಫ್ರಿಜ್ಜಲ್ಲಿ ಆಲ್ರೆಡಿ ಕೋಲ್ಡ್ ಆಗಲಿಕ್ಕೆ ಹಾಲಿಟ್ಟಿದ್ದೆ. ಅದೇ ಹಾಲನ್ನು ನಾನು ಇಲ್ಲಿ ಇದಕ್ಕೆ ಅರ್ಧ ಲೋಟದಷ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಐಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಆಲ್ರೆಡಿ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟೋದ್ ಇಟ್ಟಿದ್ದರಿಂದ ಅದೇ ಕೋಲ್ಡ್ ಆಗಿತ್ತು, ಅದನ್ನೇ ಬಳಸ್ಕೊಂಡಿದ್ದೀನಿ. ಮಕ್ಕಳಿಗೆ ಕಲ್ಲಂಗಡಿ ಹಣ್ಣನ್ನು ತಿಂದು ತಿಂದು ಬೇಜಾರಾಗಿರುತ್ತೆ. ಈ ಥರ ಮಾಡಿಕೊಡೋದ್ರಿಂದ ತುಂಬಾ ಡಿಫ್ರೆಂಟಾಗಿ ಖುಷಿಯಿಂದ ತಿಂತಾರೆ. ಈ ವರ್ಷ ಬಿಸಿಲು ತುಂಬಾ ಇರೋದ್ರಿಂದ ಊಟ ಮಾಡೋದು ಬೇಡಪ್ಪ ಅನಿಸುತ್ತೆ. ಈ ಥರ ಜ್ಯೂಸು ಮತ್ತು ಫ್ರೂಟ್ ಸಲಾಡ್ಗಳನ್ನ ತಿನ್ಕೋತಾ ಹಾಗೆ ಇದ್ಬಿಡೋಣ ಅನಿಸುತ್ತೆ. ಅಷ್ಟು ಬಿಸಿಲಿರೋದ್ರಿಂದ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆಯ ಸ್ಪೆಷಲ್ ರೆಸಿಪಿ ಕಲ್ಲಂಗಡಿ ಮಿಲ್ಕ್ ಶೇಕ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.